Yelahanka taluk ಕಚೇರಿಯ ತಹಸೀಲ್ದಾರ್ ಅವರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಿಮಗೆ 101 ಸರ್ತಿ ನಮಸ್ಕಾರ ಹೇಳಲೇಬೇಕು ನಮ್ಮ ಶ್ರೇಯಸ್ ದಂಡಾಧಿಕಾರಿಗಳೇ. ಯಾಕಂದರೆ ಈಗ Yelahanka ತಾಲೂಕಿಗೆ ನೀವೇ ದಂಡಾಧಿಕಾರಿಗಳು. ನಿಮ್ಮ ತಾಲೂಕು ಕಚೇರಿ ವ್ಯಾಪ್ತಿಗೆ ಅಧಿಕಾರಿಗಳು ಸುಮಾರು 84ರಿಂದ 90 ಜನ ಅಧಿಕಾರಿಗಳು ನಿಮ್ಮ ವ್ಯಾಪ್ತಿಗೆ ಬರ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಮೊದಲಿಗೆ ನಮಸ್ಕಾರಗಳನ್ನು ಹೇಳ್ತೀನಿ. ಯಾಕೆಂದರೆ ನಿಮ್ಮ ಸುತ್ತಮುತ್ತಲ್ಲಿ ಇದ್ದಾರಲ್ಲ RI, ನಿಮ್ಮ ಕೈ ಕೆಳಗಡೆ RI ಮತ್ತು VAಗಳು, ನೀವು ಯಾಕೆ ಇವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾವ ವರದಿಗಳನ್ನು ನಿಮ್ಮ ತಾಲೂಕು ಕಚೇರಿಗೆ ಕೊಡ್ತಾ ಇದ್ದಾರೆ ಅಂತ ನೀವು ಯಾಕೆ ಫಾಲೋಅಪ್ ಮಾಡ್ತಾ ಇಲ್ಲ? ಮಾಡ್ತಾ ಇದ್ರೂ ಕೂಡ ಇವರು ಯಾವ ಭೂಗಳರ ಜೊತೆ ಕೈ ಜೋಡಿಸ್ತಿದ್ದಾರೆ, ಯಾವ ಸರ್ಕಾರಿ ಜಾಗಗಳು ಒತ್ತುವರಿ ಆದರೂ ಕೂಡ ಇವ್ರ ಕೈಯಲ್ಲಿ ಕ್ರಮಗಳು ತೊಗೊಳಕ್ಕಾಗ್ತಾ ಇಲ್ಲ ಅಂತ ಒಂದು ಸರ್ತಿ ನೀವು ಯಾಕೆ ನಿಮ್ಮ RI ಮತ್ತು VAಗಳ ಕಡೆ ನೀವು ಅಬ್ಸರ್ವ್ ಮಾಡ್ತಾ ಇಲ್ಲ? ಆ ಕಡೆ ನೀವು ಯಾಕೆ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ? ಯಾಕೆ ಅಂತಂದರೆ ನಿಮ್ಮ RI Vಗಳು ಎಲ್ಲ ಸರ್ಕಾರಿ ಜಾಗಗಳು ಒತ್ತುವರಿ ಆಗ್ತಾಯಿದ್ರೂ ಕೂಡ ಕಣ್ಣು ಮುಚ್ಕೊಂಡು ಬಾಯಿ ಮುಚ್ಕೊಂಡು ನೋಡ್ದು ನೋಡ್ದಂಗೆ ಓಡಾಡ್ತಾ ಇದ್ದಾರೆ. ಅವ್ರಿಗೆ ದೂರುಗಳು ಕೊಟ್ಟರೂ ಕೂಡ ಕ್ರಮಗಳು ತಗೊಳ್ತಾ ಇಲ್ಲ. ಅವ್ರಿಗೆ ಗೊತ್ತಿದೆ RIಗೆ VAಗೆ ಎಲ್ಲಿ ಸರ್ಕಾರಿ ಜಾಗಗಳಿದೆ, ಎಲ್ಲಿ ಕುಂಟೆಗಳಿದೆ, ಎಲ್ಲಿ ರಾಜಕಾಲುವೆಗಳಿದೆ, ಎಲ್ಲಿ ಖರಾಬ್ ಜಾಗ ಇದೆ, ಯಾರ್ಯಾರು ಒತ್ತುವರಿ ಮಾಡಿದ್ದಾರೆ, ಯಾರ್ಯಾರು ಸುಳ್ಳು ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಪ್ರತಿಯೊಬ್ಬ RI VAಗೂ ಗೊತ್ತು. ಗೊತ್ತಿದ್ರೂ ಕ್ರಮ ತಗೊಳ್ಳೋಕ್ಕೆ ಯೋಗ್ಯತೆ ಇಲ್ಲ ಅಂತಂದರೆ ನಿಮ್ಮ RI VAಗಳಿಗೆ ನೀವೇನಾದರೂ ಕುಮ್ಮಕ್ಕು ಕೊಟ್ಟಿದ್ದೀರಾ ಅನ್ನೋದು ಒಂದು ಕಡೆ ಯೋಚನೆ. ಯಾಕಂದರೆ ನಮ್ಮ Yelahanka ತಾಲೂಕು ದಂಡಾಧಿಕಾರಿಗಳಾದಂತಹ ಶ್ರೇಯಸ್ ಅವರು ಈಗ ಬಂದಿದ್ದಾರೆ. ಯಾವುದೇ ಅರ್ಜಿ ಕೊಟ್ಟರು ಅದ್ರ ಕಡೆ ಕ್ರಮ ತಗೊಳ್ತಾರೆ. ಯಾವುದೇ ಸರ್ಕಾರಿ ಒತ್ತುವರಿ ಜಾಗವನ್ನು ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು ಅದ್ರ ಮೇಲೆ ಕ್ರಮ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ನಾವು ತುಂಬ ಜನಗಳ ಹತ್ರ ಮಾತಾಡಿದ್ದೀರಿ. ಒಳ್ಳೆ ತಹಸೀಲ್ದಾರ್ ಬಂದಿದ್ದಾರೆ, ಪರವಾಗಿಲ್ಲ ಅಂತ. ಆದರೆ ನಿಮ್ಮ RI VAಗಳೇ ಸುಳ್ಳು ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡೋರಾಗ್ಬಿಟ್ಟಿದ್ದೀರಲ್ಲ. ಈಗ ಖರಾಬ್ ಜಾಗ ಒತ್ತುವರಿ ಆಗಿದೆ ಅಂತಂದ್ರೂ ಕೂಡ ಅದ್ರ ಮೇಲೆ ಕ್ರಮ ತಗೊಳ್ಳೋ ಶಕ್ತಿ ಇಲ್ದಿರಂಗೆ ಆಗ್ಬಿಟ್ಟಿದೆಯಲ್ಲ. ಅಕಸ್ಮಾತ್ ನೀವೇ ಏನಾದರೂ RI VAಗಳ ಕೈ ಏನಾದರೂ ಕಟ್ಟಾಕಿದ್ದೀರಾ ಅನ್ನೋದು ಒಂದು ಪ್ರಶ್ನೆ ಕಾಡ್ತಿದೆ ನಮ್ಮ ದಂಡಾಧಿಕಾರಿಗಳ. ಯಾಕೆ ಅಂತಂದರೆ ನಾವು ಹೋದ ಬಾರಿನೇ ಹೇಳಿದ್ದೀರಿ ನಿಮಗೆ ಸೊಣಪನಹಳ್ಳಿ ಸರ್ವೆ ನಂಬರ್ 12/1, 12/2, 12/3 ಮತ್ತು ಖರಾಬ್ ಜಾಗ ಸರ್ವೆ ನಂಬರ್ 11ರಲ್ಲಿ ಬಂಡೆಪ್ಪ ರೆಡ್ಡಿ ಅನ್ನೋ ಒಬ್ಬ ವ್ಯಕ್ತಿ ಕಾರ್ಖಾನೆಗೆ ಅಂತ ಹೇಳ್ಬಿಟ್ಟು ಕನ್ವರ್ಷನ್ ತಗೊಂಡು ಅದನ್ನು ವಾಣಿಜ್ಯ ಕಟ್ಟಡ ಕಟ್ತಿದ್ದಾನೆ. ಅದು ನಿಮಗೂ ಗೊತ್ತು, ನಿಮ್ಮ RIಗೂ ಗೊತ್ತು, ನಿಮ್ಮ VA ಅವ್ರಿಗೂ ಗೊತ್ತು.
ಅದ್ರ ಜೊತೆಗೆ BD approval ಇಲ್ಲದೆ ಸೊಡಪ್ನಳ್ಳಿ ಪಂಚಾಯತಿಲಿ 2020-21ರಲ್ಲಿ ಆ ಕಟ್ಟಡದ ಪ್ಲಾನಿಂಗ್ ಪಂಚಾಯತಿನೇ ತೊಗೊಂಡಿದ್ದಾನೆ ಅಂತ ನಿಮ್ಮೆಲ್ಲರಿಗೂ ದೂರು ಗೊತ್ತು, ವಿಚಾರಗಳು ಗೊತ್ತು, ದೂರುಗಳು ಕೂಡ ಬಂದಿದ್ದಾವೆ. ನೀವು ಯಾಕೆ ಬಂಡಪ್ಪ ರೆಡ್ಡಿ ಜಾಗವನ್ನು ಅವರು ಕಟ್ಟಡ ಕಟ್ತಾ ಇದ್ರು ಕೂಡ ಯಾಕೆ ನೀವು ಆ ಕಟ್ಟಡವನ್ನು ನಿಲ್ಸೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ? ಯಾಕಂದರೆ 11 ಕುಂಟೆ ಖರಾಬ್ ಜಾಗ ಒತ್ತುವರಿ ಮಾಡಿದ್ದೇನಂತ ನಿಮ್ಮೆಲ್ಲರಿಗೂ ಗೊತ್ತಿದ್ರು ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದೀರಲ್ಲ, ಥೋ, ಇದು ದೊಡ್ಡ ನಾಚಿಕೇಡಿದು. ಅದರ ಜೊತೆಗೆ ನಿಮ್ಮ ಸಂದೀಪ್ ಸಿಂಗ್ ಇದ್ದ, ನಿಮ್ಮ RI ದಂಡಾಧಿಕಾರಿಗಳೇ, RI Sandeep Singh ಇದ್ನಲ್ಲ, ಮೊನ್ನೆ ತಾನೇ 5 ಲಕ್ಷಕ್ಕೆ ತಗಲಾಕೊಂಡು ಅವನ್ನ ಸಸ್ಪೆಂಡ್ ಮಾಡಿ ಮತ್ತೆ ಈಗ ಆನೇಕಲ್ಗೇನೋ ಹೋಗಿದ್ದಾನಂತೆ. ಆತ ನಮ್ಮ ಚಿಕ್ಕಜಾಲ ಗ್ರಾಮದ ಸರ್ವೆ ನಂಬರ್ 76ರಲ್ಲಿ 30 ಕುಂಟೆ ದರಖಾಸ್ತುವಿಂದ ಒಬ್ಬ ಸುಬ್ರಹ್ಮಣಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಕ್ರಿಯೇಟೆಡ್ ಡಾಕ್ಯುಮೆಂಟ್ ಮಾಡ್ತಾನೆ. ಈ ಸುಬ್ರಹ್ಮಣ್ಯನ ವ್ಯಾಪ್ತಿಯಲ್ಲಿ ಯಾರು ಅಂತ ಗೊತ್ತಿಲ್ಲ. ಚಿಕ್ಕಜಾಲ ಸರ್ವೆ ನಂಬರ್ 76ರಲ್ಲಿ 30 ಕುಂಟೆನ 1978 ಮತ್ತು 79ರಲ್ಲಿ ಸುಬ್ರಹ್ಮಣ್ಯ ಅನ್ನೋವನಿಗೆ ಮಂಜೂರಾಗಿದೆ ಅಂತ ಹೇಳ್ಬಿಟ್ಟು ಒಂದು ಪಾಣಿ ಕ್ರಿಯೇಟ್ ಮಾಡ್ತಾನೆ ಮತ್ತು ಒಂದು ಸಾಗುವಳಿ ಕ್ರಿಯೇಟ್ ಮಾಡ್ತಾನೆ. ಅದನ್ನ ಸುಬ್ರಹ್ಮಣಿ ಹೆಂಡ್ತಿ ಮಮತಾ ಅನ್ನೋ ಮಹಾತಾಯಿ, ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ. ಅವಳು ಆಧಾರ್ ಕಾರ್ಡ್ ಸಮೇತ ಇದೆ. ಆಧಾರ್ ಕಾರ್ಡ್ ಇರೋದು ಎಲ್ಲಿ? ಚಿಕ್ಕಮಂಗ್ಳೂರ್ದು ಅಲ್ರಿ. ಇಲ್ಲಿ Yelahanka ವ್ಯಾಪ್ತಿಯಲ್ಲಿರೋರಿಗೆ ಮಂಜೂರು ಮಾಡ್ತಾರೋ, ಇಲ್ಲ ಈ ಕಡೆ ಚಿಕ್ಕಮಂಗ್ಳೂರಲ್ಲಿರೋರಿಗೆ ಜಮೀನು ಮಂಜೂರು ಮಾಡ್ತಾರೋ? ಈ ಚಿಕ್ಕಜಾಲ ಸರ್ವೆ ನಂಬರ್ 76ರಲ್ಲಿ 30 ಕುಂಟೆ ಸುಬ್ರಹ್ಮಣಿಗೆ ಮಂಜೂರಾಗೈತೆ ಅಂತೇಳಿ ಒಂದು ಡಾಕ್ಯುಮೆಂಟನ್ನು ಕ್ರಿಯೇಟ್ ಮಾಡ್ತಾನೆ ಸಂದೀಪ್ ಸಿಂಗ್. ಆ ಸಂದೀಪ್ ಸಿಂಗ್ ಯಾರು? ನಿಮ್ಮ RIA. ಆ ಜಾಗವನ್ನು ಸುಬ್ರಹ್ಮಣ್ಯ ಡೆತ್ ಆಗ್ತಾನೆ ಅಂತೇಳಿ ಅವನ ಹೆಂಡತಿ ಬಂದು ರವಿಚಂದ್ರ ನಾಯ್ಡು ಅನ್ನೋವನಿಗೆ GPA ಮತ್ತು ಅಗ್ರಿಮೆಂಟನ್ನು ಮಾಡಿಕೊಡ್ತಾಳೆ ವಿತೌಟ್ ಡಾಕ್ಯುಮೆಂಟ್ಸ್. ಪಾಣಿ ಇಲ್ಲ, ಮೆಟೇಷನ್ ಇಲ್ಲ, ಕನ್ವರ್ಷನ್ ಇಲ್ಲ, ಅದರ ಜೊತೆಗೆ ಪೋಡಿ ಇಲ್ಲ, ಯಾವ ಡಾಕ್ಯುಮೆಂಟ್ಸು ಇಲ್ಲ, ಯಾವ ಡಾಕ್ಯುಮೆಂಟ್ಸು ಇಲ್ಲ. ಯಾವ ಡಾಕ್ಯುಮೆಂಟ್ಸಲ್ಲೂ ಕೂಡ ನಾವು ಸುಬ್ರಹ್ಮಣಿಗೆ ಮಂಜೂರು ಆಗಿಲ್ಲ ಅಂತ ಹೇಳ್ಬಿಟ್ಟೆ ನಿಮ್ಮ ರೆಕಾರ್ಡ್ ರೂಮಿಂದನೇ NOC copy ಕೊಡ್ತಾರೆ.
ಇಂಥ ವ್ಯಕ್ತಿಗೆ ಯಾವುದೇ ರೀತಿಯಾದಂಥ ನಮ್ಮಲ್ಲಿ ಮಂಜೂರಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಹಿಂಬರಹ ಕೊಡ್ತಾರೆ. ಇದೇ ದೇವನಹಳ್ಳಿ ತಾಲೂಕು ಕಚೇರಿಯಲ್ಲೂ ಕೇಳಿದ್ರಕ್ಕೂ ಕೂಡ ಮಂಜೂರಿ ಆಗಿಲ್ಲ ಅಂತ ಹೇಳ್ಬಿಟ್ಟೆ ಕೊಡ್ತಾರೆ. ಅದರಲ್ಲಿ 90 ಮತ್ತು 91ನೇ ಇಸ್ವಿಯಲ್ಲಿ ಕನ್ವರ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯಗೆ ಕನ್ವರ್ಷನ್ ಆಗಿದೆ ಅಂತೇಳಿ ಕನ್ವರ್ಷನ್ ನಂಬರು ಕೂಡ ಬೋಗಸ್ ಮಾಡ್ತಾರ್ರಿ. AC ಮತ್ತು 91, 92ರಲ್ಲಿ AC ನಮಗೆ ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕನ್ವರ್ಷನ್ ಕಾಪಿನೂ ತೋರಿಸ್ತಾರೆ ಅಗ್ರಿಮೆಂಟ್ ಕಾಪಿಯಲ್ಲಿ. ಆ AC ಕಚೇರಿಯಲ್ಲೂ ಕೂಡ ಕೇಳ್ತೀರಿ, ಇದನ್ನು ಈ ನಂಬರ್ಗೆ ಸಂಬಂಧಪಟ್ಟಿದ್ದು ನಾವು ಯಾವುದೇ ರೀತಿಯಾದಂಥ ಕನ್ವರ್ಷನ್ ಮಾಡಿಲ್ಲ ಅಂತ. ಅದ್ರ ಜೊತೆಗೆ ಯಾವಾಗ ಅಗ್ರಿಮೆಂಟ್ ರಿಜಿಸ್ಟ್ರ್ ಮತ್ತು GP ಆಗಿದ್ದು 16/6/2024ರಲ್ಲಿ, 6/4/2024ರಲ್ಲಿ ಅಗ್ರಿಮೆಂಟ್ ಮತ್ತು GP register ಮಾಡ್ತಾರೆ. ಪಾಣಿಗಳಿಲ್ಲದೆ, ಡಾಕ್ಯುಮೆಂಟ್ ಇಲ್ಲದೆ ಈ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವನ್ರಿ ಅವನು ಥರ್ಡ್ ಕ್ಲಾಸ್ ಬೇವರ್ಸಿ ಮುಟ್ಟಾಳ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿದವನು ಅಲ್ರಿ? ದಂಡಾಧಿಕಾರಿಗಳೇ, ಶ್ರೇಯಸ್ ತಹಸೀಲ್ದಾರ್ ಅವರೇ, ಸರ್ಕಾರಿ ಜಾಗಗಳನ್ನು ಈ ರೀತಿ ಸುಳ್ಳು ಡಾಕ್ಯುಮೆಂಟ್ಗಳನ್ನು ನಿಮ್ಮ RIಗಳೇ ಈ ಥರ ಕ್ರಿಯೇಟ್ ಮಾಡಿಕೊಂಡು ಲೇಔಟ್ಗಳು ಮಾಡಿಕೊಂಡು ಹೋಗ್ತಾ ಇದ್ದರೆ ಮತ್ತು ಸರ್ಕಾರಿ ಜಾಗ ಉಳಿಸೋರು ಯಾರ್ರೀ? ನೀವು ದಂಡಾಧಿಕಾರಿಗಳು ಆ ವ್ಯಾಪ್ತಿಯಲ್ಲಿರುವಂತಹ ಸರ್ಕಾರಿ ಜಾಗಗಳನ್ನು ಉಳಿಸ್ಬೇಕಾಗಿರೋದು ನಿಮ್ಮ ಕರ್ತವ್ಯ ಆಗಿರೋದಕ್ಕೋಸ್ಕರ ಈ ಚಿಕ್ಕಜಾಲ ಸರ್ವೆ ನಂಬರ್ ಏನು 76ರಲ್ಲಿ 30 ಕುಂಟೆ ದರಖಾಸ್ತು ಮೂಲಕ ಒಬ್ಬ ಸುಬ್ರಹ್ಮಣ್ಯಗೆ ಆಗಿದೆ ಅಂತ ಹೇಳ್ಬಿಟ್ಟು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದಾರಲ್ಲ, ದಯವಿಟ್ಟು ಅದ್ರ ಮೇಲೆ ಈಗ ನೀವು ಕ್ರಿಮಿನಲ್ ಕೇಸ್ ಹಾಕ್ಸ್ಲೇಬೇಕೀಗ. ಒಂದು ಸರ್ಕಾರಿ ಡಾಕ್ಯುಮೆಂಟು ಕ್ರಿಯೇಟ್ ಮಾಡಿಕೊಂಡು GPA ಮತ್ತು ಅಗ್ರಿಮೆಂಟ್ಗಳನ್ನ ಮಾಡಿಕೊಂಡು ಪಾಪ ಅಮಾಯಕರಿಗೆ ಸೈಟ್ಗಳನ್ನು ಮಾರಾಟ ಮಾಡಿ ಸೇಲ್ಗಳು ಮಾಡ್ತಾ ಇದ್ದಾರಲ್ಲ, ಪಾಪ ಅವ್ರು ತಗೊಂಡಾದ್ಮೇಲೆ ಸಾಲ ಸೂಲನ ಮಾಡಿ ಸೈಟ್ಗಳನ್ನು ಖರೀದಿ ಮಾಡ್ತಾರೆ. ನೆಕ್ಸ್ಟ್ ಇದು ಸರ್ಕಾರಿ ಜಾಗ ಅಂತ ಬಂದು ತಾವೇ ಬಂದು ಡೆಮೊಲೇಷನ್ ಮಾಡಿದಾಗ ಆ ದುಡ್ಡು ಕೊಟ್ಟು ಅಲ್ಲಿ ಇಲ್ಲಿ ಚೀಟಿ ಪಾಟಿ ಹಾಕಿ ಸಾಲ ಸೂಲ ಮಾಡಿ ಮಾಡ್ಕೊಂಬಂದಿರೋರ ಪರಿಸ್ಥಿತಿ ಏನಾಗಬೇಕು? ದಯವಿಟ್ಟು ನೀವು ಇದ್ರ ಕಡೆ ಸೂಕ್ತ ಕ್ರಮ ತಗೊಳ್ಬೇಕು ಮತ್ತು ಇದ್ರ ಕಡೆ ನೀವು ಗಮನ ಹರಿಸ್ಬೇಕು. ಯಾಕಂದರೆ ದರಖಾಸ್ತು ಮೂಲದಿಂದ ಒಬ್ಬ ಸುಬ್ರಹ್ಮಣ್ಯಗೆ ಬಂದಿದೆ 30 ಕುಂಟೆ ಅಂತಂದರೆ ಅವನಿರೋದು ಚಿಕ್ಕಮಂಗ್ಳೂರಲ್ಲಿ, ಅವ್ರ ಆಧಾರ್ ಕಾರ್ಡ್ ಇರೋದು ಚಿಕ್ಕಮಂಗ್ಳೂರಲ್ಲಿ. ಹಾಗಾದರೆ ಈಗ ಚಿಕ್ಕಜಾಲ ವ್ಯಾಪ್ತಿಯಲ್ಲಿ ಇವನಿಗೆ 30 ಕುಂಟೆ ಯಾರು ಮಾಡಿಕೊಟ್ರು? ಯಾವ ದರಖಾಸ್ತು ಮುಖಾಂತರ ಬಂತು ಇವನಿಗೆ?
ದಯವಿಟ್ಟು ನಾನು ಶ್ರೇಯಸ್ ಅವ್ರ ಹತ್ರ, ದಂಡಾಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ಳೋದು, ತಾವು ಈ ಕೇಸನ್ನು ಸೂಕ್ಷ್ಮವಾಗಿ ಗಮನಿಸಬೇಕು ಮತ್ತು ದಾಖಲಾತಿಗಳನ್ನು ಪರಿಶೀಲನೆ ಮಾಡಬೇಕು. ಆ ವ್ಯಾಪ್ತಿಯಲ್ಲಿರುವಂಥ ಈಗ RI Purushottam ಏನಿದ್ದೀರಿ, ದಯವಿಟ್ಟು ಇದ್ರ ಕಡೆ ನೀವು ಗಮನ ಹರಿಸ್ಬೇಕು. ಇದ್ರ ಕಡೆ ನೀವು ಗಮನ ಹರಿಸಿಲ್ಲ ಅಂದರೆ ಈಗ ಇದಕ್ಕೆಲ್ಲ ಹೊಣೆಗಾರಿಕೆ ನೀವೇ ಆಗಿರ್ತೀರಿ. ಮತ್ತು VA ರಘುವ್ರೆ, ದಯವಿಟ್ಟು ನೀವೆಲ್ಲ VA ಮತ್ತು RI ನೀವೆಲ್ಲ ಎಲ್ಲೆಲ್ಲಿ ಸರ್ಕಾರಿ ಜಾಗ ಒತ್ತುವರಿ ಆಗ್ತಿದೆ, ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಕಳ್ಳರು ಕದಿಮರಿದ್ದಾರೆ ಅನ್ನೋದನ್ನ ನೋಡಬೇಕಾದ್ರೆ ಜವಾಬ್ದಾರಿ ನಿಮ್ಮದು. ಈಗ ತಹಸೀಲ್ದಾರ್ ಅವರು ದಯವಿಟ್ಟು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೀರಿ, ಏನು ಈ ಸುಬ್ರಹ್ಮಣಿಗೆ ದರಖಾಸ್ತು ಮುಖಾಂತರ 1978-79 ಗ್ರಾಂಟ್ ಆಗಿದೆ ಅಂತ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಮತ್ತು ಕನ್ವರ್ಷನ್ ಕಾಪಿ ಕೂಡ ನಮಗೆ ಕನ್ವರ್ಷನ್ ಆಗಿದೆ ಅಂತ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಇದರಿಂದ ಯಾರಿದ್ದಾರೆ ಅಂತ ನೀವು ತನಿಖೆಗೆ ಹಾಕಬೇಕು. ಈ ಕೂಡಲೇ ಈ ನಮ್ಮ ರವಿಚಂದ್ರ ನಾಯ್ಡು, ಈ ರವಿಚಂದ್ರ ನಾಯ್ಡು ಈತ ಮೂಲತಃ ಆಂಧ್ರದವನು. ಇಲ್ಲಿ ಬಂದು ಈ ಥರ ಪಾಣಿ ಇಲ್ದಿದ್ದು ಈ ಥರ ಸರ್ಕಾರಿ ಜಾಗಗಳನ್ನು ಲೂಟಿ ಮಾಡೋದಕ್ಕೆ ಇನ್ವೆಸ್ಟ್ಮೆಂಟರ್. ಮೊದಲು ಇವನ ರವಿಚಂದ್ರ ನಾಯ್ಡು ಏನಿದಾನಲ್ಲ ಇವನನ್ನು, ಈ ಖಳನಾಯಕ, ಇವನ ಹೆಸರಿಗೆ GPA ಮತ್ತು ಅಗ್ರಿಮೆಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾನಲ್ಲ, ಮೊದಲು ಇವನು ಒದ್ದು ಒಳಕಾಕ್ರಿ. ಮೊದಲು ಇವನ ಮೇಲೆ ಕ್ರಿಮಿನಲ್ ಕೇಸ್ ದೂರು ದಾಖಲು ಮಾಡಿ. ಸರ್ಕಾರಿ ಜಾಗಕ್ಕೆ ಯಾರಾದರೂ ಬೇಲಿ ಹಾಕಿದ್ರೆ, ಸರ್ಕಾರಿ ಜಾಗಗಳಿಗೆ ಸುಳ್ಳು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿಕೊಂಡ್ರೆ ಅದಕ್ಕೆ ಯಾವುದೇ ಅಧಿಕಾರಿ ಸಪೋರ್ಟ್ ಕೊಟ್ಟರೂ ಕೂಡ ಕಾನೂನು ಹೇಳುತ್ತೆ ಇಮ್ಮಿಡಿಯೇಟ್ಲಿ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ, ಮತ್ತು ಯಾರು ಸರ್ಕಾರಿ ಜಾಗಕ್ಕೆ ಸುಳ್ಳು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ರೋ ಮೊದಲು ಅವನು ಒದ್ದು ಒಳಕಾಕಿ ಅಂತ. ಈ ರವಿಚಂದ್ರ ನಾಯ್ಡು ಇವನು ಇದೊಂದೇ ಮಾಡಿಲ್ಲ, ತುಂಬ ಕಡೆ ಮಾಡ್ತಾ ಇದ್ದಾನೆ. ದಯವಿಟ್ಟು ಇವನು ಮೂಲತಃ ಆಂಧ್ರದವನು. ಆಂಧ್ರದಿಂದ ಯಾವ್ಯಾವ ದುಡ್ಡು ತಗೊಂಬಂದು ಇಲ್ಲಿ ಸರ್ಕಾರಿ ಜಾಗಗಳ ಮೇಲೆ ಹಾಕಿ ಮತ್ತೆ ಇಲ್ಲಿರುವಂಥ ನಮ್ಮಂಥ ಬಡವ್ರ ಜನ ಯಾರ್ಯಾರು ಇರ್ತಾರೋ ಬಡವ್ರಿಗೆ ಸೈಟ್ಗಳು ಮಾಡೋದು, ಸೇಲ್ ಮಾಡೋದು, ಇವ್ರ ಪಾಡಿಗೆ ಇವ್ರು ಓಡೋಗೋದು. ಆಗ ಇಲ್ಲಿ ಅನುಭವಿಸೋದು ಯಾರು? ಬಡಪಾಯಿಗಳು. ದಯವಿಟ್ಟು ಈ ಕೂಡಲೇ ರವಿಚಂದ್ರ ನಾಯ್ಡು ಮೇಲೆ ಈ ಕೂಡಲೇ ಕ್ರಿಮಿನಲ್ ಕೇಸು ದಾಖಲಿಸಬೇಕು. ಮತ್ತು ಯಾರು ಈ ದಾಖಲಾತಿಗಳನ್ನು ಏನು ಇವನು ರವಿಚಂದ್ರ ನಾಯ್ಡುಗೆ ಮಮತಾ ಅಗ್ರಿಮೆಂಟ್ ರಿಜಿಸ್ಟರ್ ಮತ್ತು GPA ಮಾಡಿಕೊಟ್ಲಲ್ಲ, ಈ ಮಮತಾ ಯಾರು, ಮಮತಾ ಎಲ್ಲಿದ್ದಾಳೆ, ಈ ಮಮತಾ ಹಿಂದೆ ಇದ್ದಂತಹ ಸಂದೀಪ್ ಸಿಂಗ್ RI ಯಾಕೆ ಈ ಅಮ್ಮನಿಗೆ ಡಾಕ್ಯುಮೆಂಟ್ ಮಾಡಿಕೊಟ್ಟ, ಏನಕ್ಕೋಸ್ಕರ ಮಾಡಿಕೊಟ್ಟ? ಈ ಮಮತಾಗೂ ಮತ್ತು ಈ RI Sandeep ಸಿಂಗ್ಗೂ ಸಂಬಂಧ ಏನು? ಇವ್ರ ಗಂಡ ಯಾರು? EMನ ಹೆಸರಿಗೆ ಯಾಕೆ ಸಂದೀಪ್ ಸಿಂಗ್ ರೆಕಾರ್ಡ್ಗಳನ್ನು ಕ್ರಿಯೇಟ್ ಮಾಡಿಕೊಟ್ಟ? ಇದರಲ್ಲಿ 1.5 ಕೋಟಿ ಹೇಗೆ ಟ್ರಾನ್ಸಾಕ್ಷನ್ ಆಯಿತು ಡಾಕ್ಯುಮೆಂಟ್ಸಲ್ಲಿ? ದಯವಿಟ್ಟು ಇದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಇದನ್ನು ನೀವು ಪರಿಶೀಲನೆ ಮಾಡಿ ಇದರ ಮೇಲೆ ಕ್ರಮ ತಗೊಂಡು ಏನು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರಲ್ಲ, ಆ ಸರ್ಕಾರಿ ಜಾಗಕ್ಕೆ ತಾವುಗಳು ದಂಡಾಧಿಕಾರಿಗಳಾದಂಥ ಶ್ರೇಯಸ್ ಅವರು ಈ ಕೂಡಲೇ ಅದರ ಮೇಲೆ ಕ್ರಮ ತಗೊಂಡು ಅದಕ್ಕೆ ಒಂದು ಬೇಲಿನ ಹಾಕಬೇಕು. ನೀವು ಈ ಕೂಡಲೇ ಇವ್ರ ಮೇಲೆ ಕ್ರಮ ತಗೊಳ್ತೀರ ಅಂದ್ಕೊಂಡಿದ್ದೀರಿ. ಸೊ ತಾವು ಈ ಕೂಡಲೇ ಕ್ರಮ ತಗೊಂಡಿಲ್ಲ ಅಂದರೆ ನಾವು ಕೂಡ ನಿಮ್ಮ ಮೇಲಧಿಕಾರಿಗೆ ಆಗಿರಲಿ ಮತ್ತೊಬ್ಬರಿಗೆ ಆಗಿರಲಿ ದೂರನ್ನು ಕೊಡಬೇಕಾಗುತ್ತೆ. ಚಿಕ್ಕಜಾಲ ಸರ್ವೆ ನಂಬರ್ 76ರಲ್ಲಿ 30 ಗುಂಟೆ ಸುಬ್ರಹ್ಮಣಿಗೆ ದಾಖಲಾತಿಗಳು ಯಾರ್ಯಾರು ಮಾಡಿಕೊಟ್ರು, ಹೆಂಗೆ ಮಾಡಿಕೊಟ್ರು, ಯಾರ್ಯಾರ ಮನೆಗೆ ದುಡ್ಡು ತಲುಪ್ತು, ಇದರಿಂದ ಯಾರೇ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಕೈವಾಡ ಇದೆ, ಈ ಮಮತಾ ಅನ್ನೋ ಒಂದು ಲೇಡಿ ಎಲ್ಲಿದ್ದಾಳೆ, ಈ ಅಮ್ಮ ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ ಹೆಂಗೆ ಬಂತು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ. ಧನ್ಯವಾದಗಳು.